ಹೆಲೋ ಫ್ರೆಂಡ್ಸ್, ನಾವಿವಾಗ ತಿರುಮಲದಿಂದ ಸೀದಾ ಹೋಗ್ತಾ ಇರೋದು ಶ್ರೀಶೈಲ ಕ್ಷೇತ್ರಕ್ಕೆ. ಶ್ರೀಶೈಲ ಕ್ಷೇತ್ರಕ್ಕೆ ಹೋಗುವಾಗ ನಾನಿಲ್ಲಿ ಒಂದನ್ನು ಗಮನಿಸ್ತಾ ಇದ್ದೀನಿ. ಅದು ಏನು ಅಂದರೆ, ತಿರುಪತಿ ಬೆಟ್ಟವನ್ನು ಹತ್ತುವಾಗ ಅಲ್ಲಿ ವೆಹಿಕಲ್ಸ್ ಬಿಡ್ತಾರಲ್ವ, ಅಲ್ಲಿ ಯಾವುದೇ ರೀತಿ ಜನ ಕಾಣಿಸಲ್ಲ. ಬಟ್ ಇಳಿಯೋವಾಗ ಬೇರೆ ರೂಟೇ ಇರುತ್ತೆ. ಹತ್ತೋದಕ್ಕೆ ಒಂದು ರೂಟು, ಇಳಿಯೋದಕ್ಕೆ ಒಂದು ರೂಟು. ಸೊ ಇಳಿಯೋವಾಗ ಪಕ್ಕದಲ್ಲಿ ಜನ ಕಾಣಿಸ್ತಾ ಇದ್ದಾರೆ ನೋಡಿ, ಎಲ್ಲರೂ ಹತ್ಕೊಂಡು ಹೋಗ್ತಾ ಇರೋರು, ಎಲ್ಲ ಕಾಲ್ನಡಿಗೆಯಲ್ಲಿ ಬಂದಿರೋಂಥವ್ರು. ಇವರೆಲ್ಲ ಅಲ್ಲಿ ತಿರುಮಲಕ್ಕೆ ಹೋದ್ಮೇಲೆ ಇವರಿಗೆಲ್ಲ ಡೈರೆಕ್ಟ್ ದರ್ಶನ ಇರುತ್ತೆ. ತುಂಬ ಚೆನ್ನಾಗಲ್ವಾ ಈ ಥರ ಕೊಡೋದ್ರಿಂದ. ಸೊ ಅಲ್ಲಿಂದ ನಾವು ಸೀದಾ ಬಂದದ್ದು ಮಹಾಕಾಳ ದೇವಸ್ಥಾನಕ್ಕೆ, ತಿರುಪತಿಯಲ್ಲಿರೋದು. ಸೊ ಈ ದೇವಸ್ಥಾನ ತುಂಬ ಹಳೇದು ಅಂತ ಹೇಳ್ತಾ ಇದ್ರು ನನ್ನ ಹಸ್ಬೆಂಡ್ ಹೇಳಿದರು. ತುಂಬ ದೇವರಿದೆ ಒಳಗಡೆ, ಒಂದೇ ದೇವರು ಅಂತ ಇಲ್ಲ ಇಲ್ಲಿ, ಒಂದು ಹತ್ತನ್ನೆರಡು ದೇವ ದೇವ್ರುಗಳಿದೆ. ತುಂಬ ಚೆನ್ನಾಗಿದೆ ಒಳಗಡೆ ಹೋದಾಗ. ಸೊ ಕಾರ್ತಿಕ ಮಾಸ ಇರೋದ್ರಿಂದ ನಾನು ಮೊದಲೇ ಹೇಳಿದ ಹಾಗೆ ಎಲ್ಲೂ ಕೂಡ ನಾನು ಕಾರ್ತಿಕ ದೀಪನ ಹಚ್ಚೋದನ್ನು ಮಿಸ್ ಮಾಡಲ್ಲ ಅಂತ ಹೇಳಿದ್ದೆ ಅಲ್ವಾ. ಸೊ ಇಲ್ಲೂ ಕೂಡ ನಾವು ಕಾರ್ತಿಕ ದೀಪನ ಹಚ್ತಾ ಇದ್ದೀವಿ. ಸೊ ಯಾರೂ ಕೂಡ ಕಾರ್ತಿಕ ಮಾಸ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದನ್ನು ಮರಿಬಾರ್ದು. ಸೊ ಇದಕ್ಕೊಂದು ಕಾರಣ ಇದೆ. ಏನಪ್ಪ ಅಂದರೆ, ನಾವು ಯಾವುದಾದ್ರೂ ಹರಕೆನ ಹೊತ್ತಾಗ ಸೊ ಅದನ್ನು ಈಡೇರ್ಸ ಆ ಹರಕೆನ ತೀರಿಸೋದನ್ನು ಮರ್ತಿರ್ತೀವಿ ಅಲ್ವಾ. ಸೊ ಅದು ಆ ಥರದ ಹರಕೆಗಳನ್ನು ಮರೆತಾಗ ಈ ಥರ ಕಾರ್ತಿಕ ಮಾಸದಲ್ಲಿ ಈ ಥರ ದೀಪಗಳನ್ನು ಹಚ್ಚೋದ್ರಿಂದ ಆ ಹರಕೆ ಹರಕೆ ತೀರಿಸೋದು ಮತ್ತು ಈ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದು ಎರಡೂ ಸಮ ಅಂತ ಹೇಳ್ತಾರೆ. ಸೊ ಇದನ್ನು ಒಂಥರ ಕ್ಷಮೆ ಕೇಳಿದ ರೀತಿ ಅಂತ ಕನ್ಸಿಡರ್ ಮಾಡ್ತಾರೆ ಹಳೆ ಕಾಲದಿಂದ. ಬಟ್ ಎಷ್ಟು ನಿಜ ಅಂತ ಗೊತ್ತಿಲ್ಲ, ಬಟ್ ಈ ಇಷ್ಟಂತೂ ನನಗೆ ಗೊತ್ತಿರೋದು. ನನ್ನ ಮಕ್ಕಳು ಕೂಡ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ ಎಲ್ಲ. ನಾವು ಕೂಡ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡು, ಯಾವುದಾದ್ರೂ ಹರಕೆನ ಮರ್ತಿದ್ರೆ ಅದು ಆ ಹರಕೆ ಇದೇ ಆಗಿರಲಿ ಅಂದ್ಕೊಂಡು ನಾವು ಸೊ ನಮಸ್ಕಾರ ಮಾಡಿಕೊಂಡು ಮುಂದೆ ಹೋಗೋದಿತ್ತಲ್ವ. ಎಲ್ಲೂ ಕೂಡ ನಾವು ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟನೇ ಇರಲಿಲ್ಲ. ಸೊ ಹಾಗಾಗಿ ಎಲ್ಲನೂ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಂಡು ಮುಂದೆ ಹೋಗ್ತಾಯಿದ್ವಿ. ಸೊ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಎಂಟ್ರೆನ್ಸಲ್ಲೇ ಫೋನನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಕೌಂಟರಲ್ಲಿ ಕೊಟ್ಬಿಡಬೇಕು ಫೋನನ್ನು. ಒಳಗಡೆ ಎಲ್ಲೂ ಕೂಡ ಅಲೋವ್ ಇರಲಿಲ್ಲ. ಸೊ ಯಾವುದೂ ದೇವಸ್ಥಾನದ ಒಳಗಡೆ ಇರುವಂಥದ್ದು ಯಾವುದೂ ರೆಕಾರ್ಡ್ ಆಗಿಲ್ಲ. ಮುಂದ್ಗಡೆ ಏನಿದೆ ಇಷ್ಟೇ ಇರೋದು. ಮುಂದ್ಗಡೆ ಎಷ್ಟು ಕಂಜೆಸ್ಟಾಗಿ ಕಾಣ್ತಾ ಇದೆ ಅಲ್ವಾ, ಬಟ್ ಒಳಗಡೆ ಸಖತ್ ಡೆಪ್ತಾಗಿತ್ತು ದೇವಸ್ಥಾನ. ಸೊ ಅಲ್ಲಿಂದ ನಾವು ಸೀದಾ ಬಂದಿದ್ದು ಶ್ರೀಶೈಲ ಕ್ಷೇತ್ರ ಬಂದ್ವಿ ನೋಡಿ. ಸುಮಾರು ಹೊತ್ತಾದ ಮೇಲೆ ಬಂದ್ವಿ. ಚೆನ್ನಾಗಿತ್ತು ದೇವಸ್ಥಾನ. ಇದೆಲ್ಲ ಶ್ರೀಶೈಲನ ನಾನು ಸೆಕೆಂಡ್ ಟೈಮ್ ಬಂದಿರೋದು ಶ್ರೀಶೈಲದಿಂದ ಶ್ರೀಶೈಲಕ್ಕೆ. ಸೊ ನನ್ನ ತವ್ರ ಮನೆ ಕಡೆಯಿಂದ ಒಂದು ಸರ್ತಿ ಬಂದಿದ್ದೆ ಮನೆಯವ್ರ ಜೊತೆ. ಸೊ ಈ ಸರ್ತಿ ಹಸ್ಬೆಂಡ್ ಕಡೆ ಹಸ್ಬೆಂಡ್ ಮನೆಯವ್ರ ಕಡೆಯಿಂದ ನಾನು ಬರ್ತಾಯಿದ್ದೀನಿ. ಎಲ್ಲ ದೇವಸ್ಥಾನ ತುಂಬ ದಿನ ಆದಮೇಲೆ ನೋಡಿರೋದ್ರಿಂದ ಎಲ್ಲ ಹೊಸ ಥರ ಕಾಣಿಸ್ತಾ ಇತ್ತು, ಬಟ್ ಚೆನ್ನಾಗಿತ್ತು. ಸೊ they Srishaila ಕ್ಷೇತ್ರದಲ್ಲೂ ಎಲ್ಲೂ ಒಳಗಡೆ ಎಂಟರ್ ಇರಲಿಲ್ಲ ಅಲ್ವಾ, ಫೋನ್ ಕೂಡ ಅಲ್ಲೂ ಇರಲಿಲ್ಲ. ಸೊ ಹಾಗಾಗಿ ಈಗ ನಾವು.
ಪಾತಾಳ ಗಂಗೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ಟಿಕೆಟ್ಸ್ ತಗೋಬೇಕು. ಒಬ್ಬರಿಗೆ ಏಯ್ಟಿ ರುಪೀಸ್ ಏನೋ ಸಮಥಿಂಗ್ ಇದೆ, ಬಟ್ ಅಲ್ಲಿ ಇರೋದು ಅಷ್ಟೇ. ಸೊ ಅಲ್ಲಿಂದ ನಾವು ಪಾತಾಳ ಗಂಗೆಗೆ ಹೋಗಬೇಕು ಅಂದ್ಕೊಂಡಿದ್ವಿ. ಅಲ್ಲಿ ಟಿಕೆಟ್ ತಗೊಳ್ಳೋವಾಗ ನನ್ನ ಮಗಳು ಒಂದೆರಡು ರೀಲ್ ಮಾಡಿದ್ಲೆ. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ನೋಡಿ. ಅವಳಿಗೆ ಸಖತ್ ಇಷ್ಟ ಇದೆಲ್ಲ ರೀಲ್ಸ್ ಎಲ್ಲ ಮಾಡೋದು. ಕೆಲವೊಂದು ನೋಡ್ತಿರ್ತಾಳಲ್ವ, ಊಟ ಮಾಡೋವಾಗ ಫೋನ್ ನೋಡ್ತಾಳೆ ಅವಳು. ಸೊ ಆವಾಗ ಇದೆಲ್ಲ ನೋಡಿರ್ತಾಳೆ, ತಾನೇ ಮಾಡ್ತಾ ಇದ್ದಾಳೆ. ಸೊ ಒಳಗಡೆ ಹೋಗ್ಬೇಕು ಇವಾಗ. ಟಿಕೆಟ್ ಕಲೆಕ್ಟ್ ಮಾಡ್ಕೊಳ್ತಾರೆ ಅಲ್ಲಿ. ಅಲ್ಲಿ ಟಿಕೆಟ್ ಕಲೆಕ್ಟ್ ಮಾಡ್ಕೊಂಡೆ ನಮಗೆ ಒಳಗಡೆ ವೇಟಿಂಗ್ ಇದೆ, ವೇಟಿಂಗ್ ಹಾಲ್ ಇದೆ. ಅಲ್ಲಿ ಹೋಗ್ಬಿಟ್ಟು ವೇಟ್ ಮಾಡಬೇಕು. ಅಲ್ಲಿಂದ ಒಂದು ವ್ಯೂ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಪಾತಾಳ ಗಂಗೆದು ಒಂದು ಹಿಸ್ಟ್ರಿ ಕೂಡ ಇದೆ. ಸೊ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬರುತ್ತೆ ಇರಿ. ಸೊ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ವ್ಯೂ, ತುಂಬ ಚೆನ್ನಾಗಿದೆ ಪಾತಾಳ ಗಂಗೆ. ಇಲ್ಲಿ ವರ್ಕ್ ಮಾಡೋರಂತೂ ತುಂಬಾ ಲಕ್ಕಿ ಅನಿಸುತ್ತೆ. ಸನ್ಸೆಟ್ಟು, ಸನ್ರೈಸಸ್, ಬೆಳಗ್ಗೆ ವ್ಯೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬರ್ಡ್ಸ್ ಅಂತೂ ಸಕ್ಕ ತುಂಬ ಇತ್ತಿಲ್ಲಿ, ತುಂಬ ಚೆನ್ನಾಗಿತ್ತು ಬಿಡಿ. ಖುಷಿಯಾಗುತ್ತೆ ಈ ಥರದ್ದನ್ನೆಲ್ಲ ನೋಡೋದಕ್ಕೆ. ಮುಂದೆ ನೋಡಿ ಕೇಬಲ್ದು, ಇದಕ್ಕೆ ಪ್ಲ್ಯಾಂಟ್ ಅನ್ಬೇಕು ಮಷೀನ್ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಎಷ್ಟು ದೊಡ್ಡದಿದೆ ನೋಡಿ. ಸೊ ನಾವು ಕೇಬಲ್ ಒಳಗಡೆ ಕೇಬಲ್ ಕಾರಲ್ಲಿ ಹತ್ಕೊಂಡ್ಮೇಲೆ ಸೊ ಸೀದಾ ಹೋಗ್ತಾ ಇದ್ದು ಪಾತಾಳ ಗಂಗೆಗೆ. ಪಾತಾಳ ಮಲ್ಲಿಕಾರ್ಜುನ, ಶ್ರೀಶೈಲ ಕ್ಷೇತ್ರದ ಮಲ್ಲಿಕಾರ್ಜುನ ದರ್ಶನ ಮಾಡಬೇಕು ಅಂದರೆ ಫಸ್ಟು ಮೊದಲು ನಾವು ಇಲ್ಲಿ ಬಂದು ಸ್ನಾನ ಮಾಡಿ ಆ ಎಲ್ಲ ಶುದ್ಧಿ ಆದಮೇಲೆ ಸೊ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪುರಾಣಗಳಲ್ಲಿದೆ. ಸೊ ಆ ಹಳೆಯ ಜನ ಅಂದರೆ ಮೊದಲಿನ ಜನಗಳು ಹೇಳೋ ರೀತಿ ಅದು. ಬಟ್ ನಾವು ಫಸ್ಟು ದರ್ಶನ ಮಾಡ್ಕೊಂಡು ಬಂದಮೇಲೆ ಇಲ್ಲಿಗೆ ಬಂದಿದ್ವಿ. ಸೊ ಸ್ನಾನ ಮಾಡಲಿಲ್ಲ, ಯಾಕಂದರೆ ದೇವರ ದರ್ಶನ ಆದಮೇಲೆ ಸ್ನಾನ ಮಾಡಬಾರ್ದು. ಸೊ ಹಾಗಾಗಿ ಮಾಡಲಿಲ್ಲ. ಮಕ್ಕಳು ಮಾತ್ರ ಸ್ವಲ್ಪ ನೀರಲ್ಲಿ ಆಟ ಆಡ್ಬೋದು ಅಷ್ಟೇ. ಸೊ ಇದು ಯಾವಾಗಲೂ ಇಲ್ಲಿ ಈ ಪಾತಾಳ ಗಂಗೆಯಲ್ಲಿ ಗಂಗೆನೇ ಇನ್ನೊಂದು ಅವತಾರ ಹೊತ್ತು ಬಂದು ಪಾತಾಳದಿಂದ ಬಂದಂಥ ನೀರಿಗೆ ನೀರಿಗೆ ಇಲ್ಲಿ ಪಾತಾಳ ಗಂಗೆ ಅಂತ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದಾಗ ಮೊದಲೆಲ್ಲ ಇಲ್ಲಿ ಸ್ನಾನ ಮಾಡೋದ್ರಿಂದ ಅವರ ಮಾಡಿದ ಪಾಪ ಕರ್ಮ ಇದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಆ ಥರ ಸ್ನಾನ ಮಾಡೋದು ಒಳ್ಳೆಯದು. ಅದರಲ್ಲೂ ಸಂಕ್ರಮಣದಲ್ಲಂತೂ ಸ್ನಾನ ಮಾಡಿದರೆ ಇನ್ನೂ ತುಂಬ ಒಳ್ಳೆಯದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಮಕ್ಕಳು ಖುಷಿ ನೋಡಿ. ಅದು ಆ್ಯಕ್ಚುಲಿ ಅವ್ರಿಗೆ ಸ್ವಲ್ಪ ಎಕ್ಸೈಟ್ಮೆಂಟ್ ಮಕ್ಕಳಿಗೆ ಇದನ್ನೆಲ್ಲ ಈ ಥರ ನೋಡೋದು. ಸ್ವಲ್ಪ ಸೇಫ್ಟಿ ಇಲ್ಲ ಅಲ್ಲಿ ಆ್ಯಕ್ಚುಲಿ, ಮಕ್ಕಳನ್ನೆಲ್ಲ ಸುಮ್ಮನೆ ಬಿಡೋ ಹಾಗಿಲ್ಲ. ಸುಮ್ಮನೆ ಕತ್ತೆಲ್ಲ ಹಾಕೋದು ಇದೆಲ್ಲ ಮಾಡ್ತಾರಲ್ವ, ಸ್ವಲ್ಪ ಸೇಫಾಗಿ ಇಟ್ಕೋಬೇಕು ಮಕ್ಕಳನ್ನು. ಸೊ ಇಲ್ಲ ಕೆಳಗಡೆ ತುಂಬ ಡೀಪ್ ಇದೆ ಅದು, ಇಲ್ಲಾಂದರೆ ತುಂಬ ಡೇಂಜರ್.
ಸೊ ಹೋಗುವಾಗ ಸ್ಲೋವಾಗಿ ಹೋಗುತ್ತೆ, ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಮಕ್ಕಳನ್ನು ಈ ಥರ ಎಲ್ಲ ಹೊರಗಡೆ ಕರ್ಕೊಂಡು ಬರೋದ್ರಿಂದ ಅವ್ರಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ, ರಿಫ್ರೆಶ್ ಆಗುತ್ತೆ. ಸೊ ಅವ್ರಿಗೂ ಖುಷಿ, ಸೊ ನಮಗೂ ಕೂಡ <laughs> ಖುಷಿ. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಅಲ್ಲಿಗೆ ಹೋಗಬೇಕು. ನದಿ ನೋಡಿ ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಒಂದು ಡ್ಯಾಮ್ ಕೂಡ ಇದೆ ಅಂತ ಹೇಳ್ತಾ ಇದ್ರು. ಎಷ್ಟು ದೊಡ್ಡದಿದೆ ನೋಡಿ ನದಿ ಎಲ್ಲ. ಮೇ ಬಿ ಡ್ಯಾಮ್ ಎಲ್ಲ ಇಲ್ಲೇ ಇರ್ಬೋದು ಅನಿಸುತ್ತೆ. ಸೊ ನನ್ನ ನಾನು ಡ್ಯಾಮ್ ಎಲ್ಲ ನೋಡಲಿಲ್ಲ ನಾವು, ಬಟ್ ಬರೀ ಇಷ್ಟೇ ಇಲ್ಲಿ ಹೋಗಿ ಪಾತಾಳ ಗಂಗೆಗೆ ಹೋಗಿ ಬಂದಿದ್ದು ಅಷ್ಟೇ. ಅದು ಬಿಟ್ಟರೆ ಮತ್ತೆ ಬೇರೆ ಕಡೆ ಹೋಗಿಲ್ಲ, ಯಾಕಂದರೆ ಮತ್ತೆ ಮುಂದೆ ಬೇರೆ ಕಡೆ ಹೋಗೋದಿತ್ತಲ್ವ. ಸೊ ಇಷ್ಟಕ್ಕೆ ಮಾತ್ರ ಬಂದಿದ್ದು. ಸೊ ಕೇಬಲಿಂದ ಇಳಿದ ಮೇಲೆ ಸೊ ಇಲ್ಲಿಗೆ ಬಂದಿದ್ದು. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ವ್ಯೂ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬೋಟಿಂಗ್ ಇದೆ ಅನಿಸುತ್ತೆ, ಬಟ್ ನಾವು ಹೋಗಲಿಲ್ಲ, ನಮಗೆ ಅಷ್ಟು ಟೈಮ್ ಇರಲಿಲ್ಲ. ಯಾಕಂದರೆ ಸಿಕ್ಸ್ ಡೇಸಲ್ಲಿ ಕವರ್ ಮಾಡ್ಕೋಬೇಕಾಗಿತ್ತು ಎಲ್ಲನೂ. ಸೊ ಹಾಗಾಗಿ ನಾವು ಎಲ್ಲ ಆ ಥರ ಹೋಗಲಿಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಕೂಡ ಬಂದು ನಾವು ಇಲ್ಲೂ ಕೂಡ ಕಾರ್ತಿಕ ದೀಪ ಇದೆ. ಎಲ್ಲ ಕಡೆ ದೀಪಗಳೇ ಇಲ್ಲಿ. ನಮ್ಮ ಸೈಡ್ ಈ ಥರ ದೀಪ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲಿ ಮಾತ್ರ ಪ್ರತಿ ಕಡೆಯೂ ಹೂವು, ಎರಡು ಬಂಡಲ್ ಆಫ್ ಕಾಟನ್ದು ಅದು ದೀಪದ್ದಿರುತ್ತಲ್ವ ಅದು ಬತ್ತಿ ಬಂಡಲ್ಲೇ ಇರ್ತಿತ್ತು, ಒಂದು ಎರಡು ಇಲ್ಲ, ಎಲ್ಲ ಬಂಡಲ್ಲೇ. ಕುಂಕುಮ ಅರಿಶಿನ ಕೊಟ್ಟಿದ್ದಾರೆ ಪಾತಾಳ ಗಂಗೆಗೆ ಅರ್ಪಣೆ ಮಾಡಲಿಕ್ಕೆ. ನೋಡಿ ಅದು ಎಷ್ಟು ಚೆನ್ನಾಗಿದೆ. ಸೊ ಅಲ್ಲಿರೋದು ದೇವಸ್ಥಾನ ಬಂದುಬಿಟ್ಟು ಅಲ್ಲಿ ಬ್ಲೂ ಕಲರ್ ಶಟರ್ ಇದೆ ಅಲ್ವಾ, ಅಲ್ಲಿದೆ, ಅಲ್ಲಿ ಇರೋದು ಮೂರ್ತಿ. ಸೊ ಅದನ್ನು ಸ್ನಾನ ಮಾಡ್ದೇ ಮುಟ್ಟಬಾರ್ದು, ಆಮೇಲೆ ಬರಿಗೈಯಲ್ಲೆಲ್ಲ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಕುಂಕುಮ ಅರಿಶಿನ ಮಾತ್ರ ಹಾಕ್ಬೋದು. ಸೊ ನೋಡಿ ಅಲ್ಲಿ ಅಷ್ಟೆಲ್ಲ ಇದೆ ನೀರು. ಸ್ನಾನ ಮಾಡ್ತಾ ಇದ್ದಾರೆ, ತುಂಬ ಜನ ಮಾಡ್ತಾ ಇದ್ದಾರೆ. ಬಟ್ಟೆ ಕೂಡ ವಾಶ್ ಮಾಡ್ತಾ ಇದ್ದಾರೆ, ಅಲ್ಲೇ ದೇವರಿದೆ. ಸೊ ಆ ಥರ ಎಲ್ಲ ಮಾಡಬಾರ್ದು ದೇವಸ್ಥಾನದಲ್ಲೆಲ್ಲ. ಅಲ್ಲಿ ಇಲ್ಲೂ ಅದೇ ಹಚ್ಚಿದ್ವಿ ನಾವು, ಕರ್ಪೂರ ಇಟ್ಟೆ ಹಚ್ಚಿದ್ವಿ. ಸೊ ಇಲ್ಲಾಂದರೆ ಗಾಳಿಗೆ ನಿಂತ್ಕೊಳ್ಳಲ್ಲ ಅದು. ಸೊ ನಮಸ್ಕಾರ ಮಾಡಿ ಅದನ್ನು ಆ್ಯಕ್ಚುಲಿ ನೀರಲ್ಲಿ ಬಿಡಬೇಕು, ಬಟ್ ಶಂಕರ್ ಅದನ್ನು ಎತ್ತಿ ಹಾಕಿಬಿಟ್ರು ಆ ಕಡೆ ಹೋಗಲಿ ಅಂತ. ಬಟ್ ಅದೆಲ್ಲ ಮುಳುಗೋಗ್ಬಿಡುತ್ತೆ. ಬಟ್ ಎತ್ತಿ ಹಾಕ್ತಾರೆ ನೋಡಿ ಇವಾಗ, ಅದೇ ಹೋಯ್ತು, ಒಳಗಡೆನೇ ಹೋಗ್ಬಿಡ್ತದು. ಅಲ್ಲೇ ತೇಲಿ ಬಿಟ್ಟಿದ್ರೆ ಹೋಗ್ತಿತ್ತೇನೋ, ಬಟ್ ಅವ್ರು ಏನು ಮಾಡಿಬಿಟ್ರು, ಎತ್ತಿ ಹಾಕಿಬಿಟ್ರು. ಸೊ ಇದೇ ನೋಡಿ ಪಾತಾಳ ಗಂಗೆ. ಗಂಗಾ ಮಾತೆನೇ ಇಲ್ಲಿ ಇನ್ನೊಂದು ರೂಪ ತಾಳಿ ಇಲ್ಲಿರೋದು ಅಂತ ಹೇಳಿದರು. ಇದು ನೋಡಿ ಎಷ್ಟು ಚೆನ್ನಾಗಿತ್ತು. ಸೊ ಇದು ಕೂಡ ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ವಿ. ಸ್ವಲ್ಪ ಎಲ್ಲ ಹೊಟ್ಟೆ ಹಸಿತಿತ್ತು, ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತೊಗೊಂಡ್ವಿ. ನನ್ನ ಮಕ್ಕಳು ಅದೇನು ತಿನ್ನೋದೇ ಇಲ್ಲ, ಬರೀ ವ್ಯೂಸ್ ಅಷ್ಟೇ ನೋಡೋದವರು. ಸೊ ಇಲ್ಲಿಂದ ನಾವು ರಿಟರ್ನ್ ಹೋಗೋದಿತ್ತು. ಸೊ ಇಲ್ಲಿ ಬಂದು ಹೋಗಿಬಿಟ್ಟು ಇಲ್ಲಿ ಕೂಡ ವೇಟಿಂಗ್ ಇದೆ ಅನ್ಸ್ <coughs> ವೇಟಿಂಗ್ ಇದೆ. ಸೊ ನಾವು ಬರ್ತಾಯಿದ್ವಿ, ನಮ್ಮ ಡ್ರೈವರ್ ಅದನ್ನು ರೆಕಾರ್ಡ್ ಮಾಡ್ತಾಯಿದ್ರು. ಅದರಲ್ಲಿ ಆ ಕೇಬಲಲ್ಲಿ ನಾವಿದ್ದೀವಿ, ಬರ್ತೀವಿ ಇರಿ.
ಈ ಬೆಟ್ಟ ಎಲ್ಲ ನೋಡಿ, ಎಲ್ಲ ಗ್ರೀನ್ ಆಗಿದೆ. ಆ್ಯಕ್ಚುಲಿ ಇಲ್ಲೆಲ್ಲ ಕಲ್ಲು ಜಾಸ್ತಿ ಅಂತ ಹೇಳ್ತಾರೆ, ಬಟ್ ಎಲ್ಲ ಮಣ್ಣಿಂದೇ ಬೆಟ್ಟಗಳಿದೆ ಇಲ್ಲಿ. ತುಂಬ ಚೆನ್ನಾಗಿದೆ. ಗುಡ್ಡ ಎಲ್ಲ ಕುಸ್ತಿದೆ. ಅಲ್ಲಿ ನೋಡಿ ನಾವೆಲ್ಲ ಬಂದ್ವಿ. ಸೊ ಶ್ರೀಶು ಕೂಡ ಇದೆ. ಸೊ ನಾವು ಒಂದರಲ್ಲಿದ್ದೀವಿ, ಶಂಕರ್ ಇನ್ನೊಂದರಲ್ಲಿದ್ದಾರೆ. ಸೊ ಇಷ್ಟು ನಮ್ಮದು ಶ್ರೀಶೈಲ.